Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಹೆಡ್ಫೋನ್ ಜೋನ್ನ ಒಂದು ಸೂಪರ್ ಇರ್ತಕ್ಕಂಥ ವೈರ್ಡ್ ಇಯರ್ಫೋನ್ ಇರುವಂಥದ್ದು. ತುಂಬ ಜನ ಒಂದು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಈ ಎಪಿಸೋಡ್ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ಈ ಟೈಮಲ್ಲಿ ವೈರ್ಡ್ ಇಯರ್ಫೋನ್ನ ಯಾರು ಯೂಸ್ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಬರೋಬ್ಬರಿ 5,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಇಯರ್ಫೋನ್ ಇದಾಗಿರುವಂಥದ್ದು. ಸೊ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಆ್ಯಕ್ಚುಲಿ ಈ ವೈರ್ಡ್ ಇಯರ್ಫೋನ್ ಒಂದು ಬ್ರ್ಯಾಂಡ್ ಬಂದು ORIVWTI ಅಂತ ಆಯ್ತಾ, ಅದನ್ನ ಹೆಡ್ಫೋನ್ ಜೋನಿಂದ ಕಳಿಸ್ಕೊಟ್ಟಿದ್ದಾರೆ ನಿಮಗೆ ಪರಿಚಯ ಮಾಡ್ಕೊಡೋಕೆ. ನೋಡ್ತಾ ಇದ್ದಾರೆ, ಒಂದು ಸಖತ್ತಾಗಿರ್ತಕ್ಕಂಥ ಬ್ಲೂ ಕಲರ್ ಬಾಕ್ಸ್ ಒಂದಿಗೆ ಬರ್ತಾ ಇರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ಹೆಡ್ಫೋನ್ ಜೋನ್ ಅಂತ ಮೆನ್ಷನ್ ಮಾಡಿದರೆ, ಜಸ್ಟ್ ಬಾಕ್ಸ್ನ ಓಪನ್ ಮಾಡಿದರೆ ನೋಡ್ತಾ ಇದ್ರೆ ಒಂದು ಹೆಡ್ಫೋನ್ನ ಒಂದು ಬಾಕ್ಸ್ ನಮಗೆ ಒರಿಜಿನಲ್ ಬಾಕ್ಸ್ ಒಳಗಡೆ ನಮ್ಗೆ ಕಾಣ್ತಾ ಇದೆ. ಒಂದು ಬ್ಲ್ಯಾಕ್ ಕಲರ್ನಲ್ಲಿ ಬರ್ತಾ ಇದೆ ಆಯ್ತಾ. ಸೊ ಬ್ಲ್ಯಾಕ್ ಕಲರ್ ಬಾಕ್ಸ್ ಬಂತು ಅಂದರೆ ಒಂಥರ ಪ್ರೀಮಿಯಂ ಪ್ರಾಡಕ್ಟ್ ಅಂತ ಅನ್ಕೋಬೇಕು ನಾವು. ನೋಡ್ತಾ ಇದ್ರೆ ಒಂದು ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು ಬ್ಲ್ಯಾಕ್ ಬರ್ಡ್ ಅಂತ. So 1 dynamic driver plus 2 BA drivers hybrid FI IEM ಅಂತ ಮೆನ್ಷನ್ ಮಾಡಿರುವಂಥದ್ದು. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ BH100 ಅಂತ ಒಂದು ಮಾಡೆಲ್ ನೇಮ್ನ ಕೊಟ್ಟರೆ ಎಲ್ಲ ಫೀಚರ್ಸ್ನ ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿರುವಂಥದ್ದು. ಆಮೇಲೆ ಟೆಕ್ ಸ್ಪೆಸಿಫಿಕೇಶನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಆಯ್ತಾ. ಸೊ ಈಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಒಂದು ಸಖತ್ತಾಗಿರ್ತಕ್ಕಂಥ ಬಾಕ್ಸ್ನೊಂದಿಗೆ ಬರ್ತಾ ಇರುವಂಥದ್ದು. ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ನಮಗೆ ಮತ್ತೆ ಒಂದು ಬ್ರ್ಯಾಂಡಿಂಗ್ನ ಇಲ್ಲಿ ಕೊಟ್ಟಿದ್ದಾರೆ, ORIVWTI ಅಂತ. ಸೊ ನೋಡ್ತಾ ಇದ್ರೆ ಈ ರೀತಿ ನಮಗೆ ನೋಡೋಕ್ಕೆ ಸಿಗ್ತಾ ಇದೆ. ಸೊ ಮೊದಲೇದಾಗಿ ನೋಡ್ತಾ ಇದ್ರೆ ಒಂದಿಷ್ಟು ಎಕ್ಸೆಸರೀಸ್ನ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಸೊ ಒಂದು ಇಯರ್ಫೋನ್ಗೆ ಕನೆಕ್ಟ್ ಮಾಡೋಕ್ಕೆ ಎಕ್ಸ್ಟ್ರಾ ಏರ್ ಟಿಪ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಬಿಟ್ಟರೆ ವೈರ್ಡ್ ಇಯರ್ಫೋನ್ ಒಂದು ಬಾಕ್ಸ್ ನಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಇವೆಲ್ಲವನ್ನ ಪಕ್ಕಕ್ಕೆ ಇಟ್ಟು ವೈರ್ಡ್ ಇಯರ್ಫೋನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಕ್ಯಾರಿಂಗ್ ಕೇಸ್ನೊಂದಿಗೆ ಒಂದು ಇಯರ್ಫೋನ್ ಕೊಟ್ಟಿರುವಂಥದ್ದು. ಸೊ ಕ್ಯಾರಿಂಗ್ ಕೇಸ್ ನೋಡಿದ ತಕ್ಷಣ ಒಂಥರ ಬ್ರ್ಯಾಂಡ್ ಅನ್ಸುತ್ತೆ ನಮಗೆ ಆಯ್ತಾ, ಪ್ರೀಮಿಯಂ ಅನ್ಸುತ್ತೆ, ಒಳ್ಳೆ ಕ್ವಾಲಿಟಿಯೊಂದಿಗೆ ಇದನ್ನ ರೆಡಿ ಮಾಡಿರುವಂಥದ್ದು. ನೋಡ್ತಾ ಇದ್ರೆ ಈ ರೀತಿ ಓಪನ್ ಮಾಡಿದರೆ ನಮಗೆ ವೈರ್ಡ್ ಇಯರ್ಫೋನ್ ಈ ರೀತಿಯಾಗಿ ನೋಡೋಕ್ಕೆ ಸಿಗುತ್ತೆ. ಸೊ ಮೊದಲೇದಾಗಿ ಒಂದು ವೈರ್ಡ್ ಇಯರ್ಫೋನ್ನ ಒಂದು ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಇದನ್ನ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಈ ಒಂದು ವೈರ್ ನೋಡಿದ ತಕ್ಷಣ ಒಂಥರ ಪ್ರೀಮಿಯಂ ಅಂತಕ್ಕಂಥ ಒಂದು ಫೀಲ್ ಬರುತ್ತೆ ನಮಗೆ, ಅಷ್ಟು ನೀಟಾಗಿ ಇದನ್ನ ಡಿಸೈನ್ ಮಾಡಿರುವಂಥದ್ದು. ಆಮೇಲೆ ಒಂದು ಸುಮಾರು 1.25 ಮೀಟ್ರ್ ಉದ್ದ ಇದೆ, ಇದು ತುಂಬ ಉದ್ದ ಇದೆ ಆಯಿತಾ. ಇನ್ ಕೇಸ್ ನೀವೇನಾದರೂ ನಿಮ್ಮ ಲ್ಯಾಪ್ಟಾಪ್ಗೆ ಅಥವಾ ಮೊಬೈಲ್ ಫೋನ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಇದು ಸಖತ್ತಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಮೊದಲನೇದಾಗಿ ಒಂದು ವೈರ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಒಂದು ಒಳ್ಳೆ ವೈರ್ ಕ್ವಾಲಿಟಿ ಅಂತ ಇದನ್ನ ರೆಡಿ ಮಾಡಿದ್ದಾರೆ. ಅಷ್ಟು ಸುಲಭವಾಗಿ ಇದು ಕಟ್ಟಾಗಲ್ಲ ಅಂತ ಹೇಳ್ಬೋದು ಆಯಿತಾ. ತುಂಬ ಅಂದರೆ ತುಂಬ ಒಳ್ಳೆ ಕ್ವಾಲಿಟಿ ಅಂತ ಇದನ್ನ ರೆಡಿ ಮಾಡಿದ್ದಾರೆ. ಇನ್ನು ಡ್ರೈವರ್ಸ್ ಬಗ್ಗೆ ಮಾತಾಡೋದಾದರೆ ಎರಡು ಡಿಟ್ಯಾಚಬಲ್ ಡ್ರೈವರ್ಸ್ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ನಾವು ಆರಾಮಾಗಿ ಇದನ್ನ ಈ ರೀತಿಯಾಗಿ ಡಿಟ್ಯಾಚ್ ಮಾಡಿಕೊಂಡು ಸಹಿತ ಇಟ್ಕೋಬೋದು. ಸೊ ನೋಡ್ತಾ ಇದ್ರೆ ಈ ರೀತಿ ತುಂಬ ನೀಟಾಗಿ ಇದು ಡಿಟ್ಯಾಚ್ ಆಗುತ್ತೆ, ಮತ್ತು ಅದನ್ನ ಆರಾಮಾಗಿ ಕನೆಕ್ಟ್ ಸಹಿತ ಮಾಡ್ಕೋಬೋದು. ಇನ್ನು ಇದರ ಒಂದು ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಸೊ ಇದರಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಸೌಂಡ್ ಕ್ವಾಲಿಟಿ ಎಫೆಕ್ಟ್ ಬರುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ, ಮೊಬೈಲ್ ಫೋನ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ, ಸಾಂಗ್ನ ಎಂಜಾಯ್ ಮಾಡ್ತೀರಾ ಅಂತಂದರೆ ಆರಾಮಾಗಿ ಯೂಸ್ಫುಲ್ ಆಗುತ್ತೆ. ಮೈಕ್ ಆಪ್ಷನ್ ಸಹಿತ ಇದರಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು. 3.5 mm ಆಡಿಯೋ ಜಾಕ್ನೊಂದಿಗೆ ಬರ್ತಾ ಇರುವಂಥದ್ದು. ಇನ್ನು ಇದರ ಒಂದು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ದರೆ ಒಂದು ಡ್ರೈವರ್ನೊಂದಿಗೆ ನಮಗೆ ಎರಡು BA ಡ್ರೈವರ್ಸ್ನ ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು. ಇಂಪೆಡೆನ್ಸ್ ಬಂದ್ಬಿಟ್ಟು ನಿಮಗೆ 16 ಓಮ್ಸ್ ಬರುತ್ತೆ. ಫ್ರೀಕ್ವೆನ್ಸಿ ಮತ್ತು ರೆಸ್ಪಾನ್ಸ್ ಬಂದುಬಿಟ್ಟು ನಿಮಗೆ 5 to 20 kilo hertz ಬರ್ತಾ ಇರುವಂಥದ್ದು. ಆಮೇಲೆ ಎರಡು ಒಂದು ಕನೆಕ್ಟರ್ ಇದೆಯಲ್ಲ ನಿಮಗೆ 0.78 mm 2 ಪಿನ್ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆಯ ಒಂದು ಸೌಂಡ್ ಕ್ವಾಲಿಟಿ ನಾವು ಆರಾಮಾಗಿ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಕ್ಲೀನ್ ಮತ್ತು balanced sound with smooth treble ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಎಕ್ಸ್ಕ್ಲೂಸಿವ್ 10 mm ಡ್ರೈವರ್ಸ್ ಇರೋದ್ರಿಂದ ನಿಮಗೆ ಇದರಲ್ಲಿ ಎರಡು ಕಸ್ಟಮ್ BA drivers ಕೊಟ್ಟಿರೋದ್ರಿಂದ ನಿಮಗೆ ಒಂಥರ ಬ್ಯಾಸ್ ಎಫೆಕ್ಟು, ಆಮೇಲೆ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಕೇಳುತ್ತೆ. ಆಮೇಲೆ 3D printed shell ಮತ್ತು ಆಪ್ಟಿಮೈಸ್ಡ್ ಅಕಾಸ್ಟಿಕ್ ಸ್ಟ್ರಕ್ಚರ್ ಕೊಟ್ಟಿರೋದ್ರಿಂದ ನಿಮ್ಗೆ ಒಳ್ಳೆಯ ಒಂದು ಸೌಂಡ್ ಕ್ವಾಲಿಟಿ ಇದರಲ್ಲಿ ನೀವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ ಕೇಸ್ ನೀವೇನಾದರೂ ಒಂದು ಪ್ರೀಮಿಯಂ ಕ್ವಾಲಿಟಿನಲ್ಲಿ ಒಂದು ಬೆಸ್ಟ್ ವೈರ್ಡ್ ಹೆಡ್ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ನಿಮಗೆ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಎಕ್ಸ್ಟ್ರಾ ನಿಮಗೆ 6 ಏರ್ ಟಿಪ್ಸ್ನ, 6 ಪೇರ್ ಏರ್ ಟಿಪ್ಸ್ನ ಕೊಟ್ಟಿದ್ದಾರೆ. ನಿಮ್ಗೆ ಯಾವುದು ಇದಕ್ಕೆ ಸೆಟ್ ಆಗುತ್ತೋ ಅದು ನೀವು ಹಾಕೊಂಡು ಯೂಸ್ ಮಾಡ್ಬೋದು. ಇನ್ ಕೇಸ್ ನೀವೇನಾದರೂ ಕ್ಯಾರಿ ಮಾಡ್ತೀರಾ ಅಂದರೂ ಸಹಿತ ನಿಮಗೆ ಆರಾಮಾಗಿ ಒಂದು ಕೇಸ್ನಲ್ಲಿ ಇದನ್ನ ಕ್ಯಾರಿ ಮಾಡ್ಬೋದು. ನೀವೇನಾದರೂ ನಿಮ್ಮ ಮೊಬೈಲ್ ಫೋನ್ಗೆ 3.5 ಆಡಿಯೋ ಜಾಕ್ ಇಲ್ಲ, ಇದು ಏನು ಯೂಸ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಆರಾಮಾಗಿ ನಿಮ್ಮ ಹತ್ರ ಲ್ಯಾಪ್ಟಾಪ್ ಅಂತ ಇದ್ದಿರುತ್ತೆ, ಲ್ಯಾಪ್ಟಾಪ್ಗೆ ಸಹಿತ ಇದೊಂದು ಬೆಟರ್ ಆಗಿರ್ತಕ್ಕಂಥ ಒಂದು ವೈರ್ಡ್ ಇಯರ್ಫೋನ್ ಅಂತ ಹೇಳ್ಬೋದು. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಕೊಡೋಕ್ಕೆ ನಾನು ನಿಮ್ಗೆ ಇದನ್ನ ಹೈಲಿ ರೆಕಮೆಂಡ್ ಮಾಡ್ತೀನಿ. ವೈರ್ಡ್ ಇಯರ್ಫೋನ್ಗೆ ಒಂದು 5,000 ರೂಪಾಯಿ ಕೊಟ್ಟು ನಾವು ಪರ್ಚೇಸ್ ಮಾಡ್ಬೋದು ಅಂತ ಕೇಳೋದಾದರೆ, ಇನ್ ಕೇಸ್ ನೀವೇನಾದರೂ ಒಂದು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಇಯರ್ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಮಾತ್ರ ನಾನು ಇದನ್ನ ನಿಮಗೆ ರೆಕಮೆಂಡ್ ಮಾಡ್ತೀನಿ. ಸೊ ORIVWTI ಒಂದು ಒಳ್ಳೆ ಬ್ರ್ಯಾಂಡು, ಸೊ ಒಂದು ಒಳ್ಳೆ ಪ್ರೀಮಿಯಂ ಆಗಿರ್ತಕ್ಕಂಥ ಒಂದು ಇಯರ್ಫೋನ್ ಅದು ವೈರಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಇದನ್ನು ಸಹಿತ ನಾವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು, ಆಯಿತಾ? ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಈ ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ, ಈ ಬಜೆಟಲ್ಲಿ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆಗಿತ್ತಂದರೆ ಮಾತ್ರ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.